ನಮ್ಮ ಗ್ರಾಮಕ್ಕೆ ವ್ಯಾಘ್ರ ಒಂದು ಬಂದಿತಂತೆ. ಅದಕ್ಕೆ ಸಾಕಷ್ಟು ಹಸುಗಳು ಬಲಿಯಾಗಿದ್ದಾವಂತೆ.
ನಾನು ಈ ವಿಷಯ ಕೇಳೇ ಇಲ್ಲ.
ಇನ್ನು ಕೇಳುತ್ತಾ ಹೋಗಿರಿ, ವಿಷಯಗಳು ಭಯಂಕರವಾಗಿದೆ.
ಅಷ್ಟೊಂದು ಭೀಕರ ವಿಷಯವೇ?
ಹಾ, ಮೊನ್ನೆ ಆ ವ್ಯಾಘ್ರದ ಠಾಣೆಯಲ್ಲಿ ನಾನೊಂದು ಮುಗ್ಧವಾದ ಹಸುವೊಂದನ್ನು ಕಂಡೆ. ಅದು ದೈವವಶ ಆ ಹಸುವಿನ ಬಳಿ ವ್ಯಾಘ್ರ ಇಲ್ಲದನ್ನು ಕಂಡು ನನ್ನ ಮನಸ್ಸಿಗೆ ಬಹಳ ಸಂತೋಷವಾಯಿತು.
ಭಯಂಕರ ವ್ಯಾಘ್ರವೇ ನಾಗರಾಜ್?
ವ್ಯಾಘ್ರದ ಭಯಂಕರವಾಗಿತ್ತು ಮಂಜುಳಾ, ಆದರೆ ಅವನ ಮುಖ ಮಾತ್ರ ಗೋಮುಖವಾಗಿತ್ತು.
ಅಂದ್ರೆ ಗೋಮುಖ ವ್ಯಾಘ್ರ? ಹಾಸ್ಯ ಮಾಡುವಿರಾ?
ಹಾಸ್ಯವಲ್ಲ ಮಂಜುಳಾ, ನಿಜ ಜೀವನದ ಸ್ವರಾಸ್ಯವಿದು.
ನಿಮ್ಮ ಮಾತಿನ ಅರ್ಥವೇ ನನಗಾಗ್ತಿಲ್ಲ ನಾಗರಾಜ್.
ನಗು ನಗುತ್ತಾ ಮಾತನಾಡುತ್ತಿರುವರೆಲ್ಲ ನೀತಿವಂತರೆಂದು ತಿಳಿದಿರುವ ನಿಮಗೆ ಇಂಥ ಸಮಾಜದ ಗೋಮುಖ ಎರಡನೆಯ ಮುಖ ಅದೆಂದೂ ಅರ್ಥವಾಗಿತ್ತು. ಗೋಮುಖ ಹೊಂದಿರುವ ಚಂದ್ರನ ವ್ಯಾಘ್ರ ಕೃತ್ಯಕ್ಷ ಸಾಕ್ಷಿ ಆಗಿರುವ ಕೃತ್ಯಕ್ಷ ಸಾಕ್ಷಿ ಆಗಿರುವ ಈ ಫೋಟೋಗಳನ್ನೇ ನೋಡಿ.
ಅಯ್ಯೋ, ಏನಿದು ವಿಪರೀತ! ಇದು ನಿಜವೇ ನಾಗರಾಜ್?
ಪ್ರತ್ಯಕ್ಷ ಸಾಕ್ಷಿ ಪ್ರಾಮಾಣಿಕ ಬೇಕೆ ಮಂಜುಳಾ?
ನಾನು ಈ ಫೋಟೋಗಳನ್ನ ನೋಡಲಾರೆ. ನನ್ನ ಚಂದ್ರು ಇನ್ನೊಂದು ಹೆಣ್ಣಿನ ತೋಳು ತೆಕ್ಕೆಯಲ್ಲಿ, ಛೇ, ನನ್ನಿಂದ ಇದನ್ನ ಊಹಿಸಲಾಗದು.
ನೋಡಿದೀಯ ಮಂಜುಳಾ ನಿನ್ನ ಚಂದ್ರುವಿನ ಚಂಚಲತೆಯನ್ನು? ಅವನು ನಿನ್ನ ಪ್ರೀತಿ ಪ್ರೀತಿಸಿಕ್ಕಿ ನಾಟಕವಾಡಿದ್ದು ತನ್ನ ಪ್ರೇಮಕ್ಕಾಗಿಯೂ ಅಲ್ಲ, ಮದುವೆಗಾಗಿಯೂ ಅಲ್ಲ, ಅವನ ಕಾಮಕ್ಕಾಗಿ, ನಿನ್ನಲ್ಲಿರುವ ಹಣಕ್ಕಾಗಿ. ಇಂದಿನ ಸೋಮಾರಿ ಭಿಕಾರಿಗಳು ದಿಢೀರ್ನೆ ಶ್ರೀಮಂತನಾಗಲು ಯೋಚಿಸಿರುವ ಪ್ರಥಮ ಯೋಜನೆವಿದು.
ನಿಜ ನಾಗರಾಜ್, ಹಾವಿನ ಹೊರ ಸುಂದರತೆಗೆ ಮಾರು ಹೋಗಿ ಅದರ ಒಳ ಹಲ್ಲಲ್ಲಿ ವಿಷ ಇರೋದನ್ನ ಮರ್ತೇ ಬಿಟ್ಟಿದ್ದೆ. ಸಕಾಲದಲ್ಲಿ ಸರ್ಪದ ಸ್ನೇಹದಿಂದ ಬಿಡಿಸಿದ ನಿಮಗೆ ತುಂಬಾ ಧನ್ಯವಾದಗಳು.
ಇದರಲ್ಲಿ ಧನ್ಯವಾದ ಪ್ರಶ್ನೆಯನ್ನು ಬಂತು ಮಂಜುಳಾ. ಹಸಿವಿನಂತೆ ಮುಗ್ಧವಾಗಿರುವ ನಿಮ್ಮಂಥ ಯುವತಿಯರಿಗೆ ಅಂಥ ವ್ಯಾಘ್ರದ ಬಾಯಿಂದ ಬಿಡಿಸಿಕೊಳ್ಳುವುದೇ ನಮ್ಮಂತರ ರಕ್ಷಕರ ಕಾರ್ಯ. ನೋಡಿ, ಚಂದ್ರುವಿನ ಬಣ್ಣನಂತೂ ಬಯಲು ಮಾಡಿ ತೋರಿಸಿರುವೆ.
ಇನ್ನು ಮೇಲೆ ಆದರೂ ಎಚ್ಚರದಿಂದಿರಿ. ನಡತೆ ತಪ್ಪಿದ ಹೆಣ್ಣಿನ ಬಾಳು ಹುಳ ಬಿದ್ದ ಹಣ್ಣಿನ ಹೋಳಿನಂತೆ. ಇತ್ತ ತಿನ್ನಲೂ ಬಾರದು, ಅತ್ತ ಬಿಸಾಕಲೂ ಬಾರದು.
ನಿಮ್ಮ ಮಾತು ನೂರಕ್ಕೆ ನೂರರಷ್ಟು ಸತ್ಯ. ಹೆಣ್ಣಿಗೆ ಮಾನವೊಂದು ಕಣ್ಣಿನಂತೆ. ಆ ಕಣ್ಣೇ ಹೋದ ಮೇಲೆ ಆ ಕುರುಡು ಹೆಣ್ಣಿನ ಕರುಣೆಯ ಕತೆ ಕೇಳಿ ಮರುಗಿ ಮರು ಜೀವನ ಕೊಡುವವರಿಗಿಂತ ಅವಳ ಜೀವನವನ್ನ ಅಧೋಗತಿಗೆ ತಳ್ಳು ಕಾಮಾಂಧರೆ ತುಂಬಿದ್ದಾರೆ ಈ ಜಗದಲ್ಲಿ.
ನೋಡಿ, ನಿಮಗೆ ಇನ್ನೊಂದು ಎಚ್ಚರಿಕೆ ಕೂಡ ಕೊಡುವೆ, ಗಮನವಿಟ್ಟು ಕೇಳಿ. ಆ ಚಂದ್ರನಿಗೆ ಈ ಫೋಟೋ ಕೊಟ್ಟೊಡನೆ ಇದು ಮೋಸ, ಇದರಲ್ಲಿರೋದು ನಾನಲ್ಲ ಮಂಜುಳ, ಇದರಲ್ಲಿರೋದು ನಾನಲ್ಲ, ನನಗೆ ಮಾಡಿದ ಯಾರೋ ಅನ್ಯಾಯ ಮಂಜುಳ, ಇದು ನನಗೆ ಮಾಡಿದ ಅನ್ಯಾಯ ಎಂತ ನಟಿಸುತ್ತಾನೆ. ಅವನ ಹೇಳಿಕೆಗೆ ಮಾತ್ರ ನೀವು ನಂಬಬೇಡಿ.
ಅವನ ಇಂತಹ ನಟನೆಗಳಿಗೆ ನಾನ್ ಸೋಲೋದಿಲ್ಲ ಬಿಡಿ.
ನೀವು ಅವನ ಹೇಳಿಕೆಗೆ ಸೋಲದಿದ್ದರೂ ಅವನು ತನ್ನ ಪ್ರೇಮರಾಗವನ್ನು ಹಾಡಲು ಪ್ರಾರಂಭಿಸುತ್ತಾನೆ.
ಏನಿದು?
ಮಂಜುಳ, ನನ್ನ ದೇಹದ ರಕ್ತದ ಕಣಕಣದಲ್ಲೂ ಮಂಜುಳೆ ಎಂಬ ದಿವ್ಯ ಪ್ರೇಮ ರಾಗವನ್ನು ಹಾಡಿ ಹರಿಯುತ್ತಿವೆ. ನನ್ನನ್ನು ನಂಬು ಮಂಜುಳ, ನಾನು ದ್ರೋಹಿ ಅಲ್ಲ, ನಾನು ವಂಚಕನಲ್ಲ, ನಾನು ನಿನ್ನ ಪ್ರೇಮದ ಆರಾಧಕ ಮಂಜುಳ, ನಾನು ನಿನ್ನ ಪ್ರೇಮದ ಆರಾಧಕ.
ಸರಿ ನಾಗರಾಜ್,
ಎಂತ ನಟಿಸುತ್ತಾನೆ, ಅವನ ಹೇಳಿಕೆಗೆ ಮಾತ್ರ ನೀವು ನಂಬಬೇಡಿ.
ಸರಿ ನಾಗರಾಜ್, ನನ್ನ ಹಿತಚಿಂತಕರಾಗಿ ನನ್ನ ಬಾಳ ದೋಣಿ ತಿರುಗುವ ಮಡುವಿಗೆ ತಿರುಗದಂತೆ ನನ್ನನ್ನು ಎಚ್ಚರಿಸುತ್ತಿರುವ ನಿಮಗೆ ಸಾವಿರ ಕೃತಜ್ಞತೆಗಳನ್ನು ಅರ್ಪಿಸಿದ್ರು ಕಡಿಮೆಯೇ.
ಏನೇ ಇರಲಿ, ಹುಲಿಯ ಬಾಯಿಂದ ತಪ್ಪಿಸಿಕೊಂಡಿದ್ದೀರಿ. ಆ ನಮ್ಮ ಜಮಾಲುದ್ದೀನ್ ತಾತನಲ್ಲಿ ಹೋಗಿ ಧನ್ಯವಾದಗಳನ್ನು ಹೇಳಿ ಮನೆಗೋಗಿ ಹಾಯಾಗಿ ನಿದ್ದೆ ಮಾಡಿ. ನನಗೆ ಸ್ವಲ್ಪ ಕೆಲಸವಿದೆ, ನಾನು ಬರುತ್ತೇನೆ. ಆಪತ್ಕಾಲದಲ್ಲಿ ನೀವು ನನಗೆ ನಾಗರಾಜ್ ಎಂದು ನೆನೆಸಿದರೆ ನಿಮ್ಮ ರಕ್ಷಣೆಗಾಗಿ ನಾನು ಖಂಡಿತವಾಗಲೂ ಬರುವೆ.
பயமா?
ನಾಗರಾಜರು ಎಷ್ಟು ಒಳ್ಳೆಯವರು ಇಂದು ನನ್ನನ್ನ ಮುಂದಿನ ಘೋರ ವಿಪತ್ತಿನಿಂದ ಪಾರು ಮಾಡಿದ್ರು. ಅಬ್ಬ, ಯಾವ ನೀರಿನಲ್ಲಿ ಮೊಸಳೆ ಇರುತ್ತದೆಯೋ ಆ ದೇವರೇ ಬಲ್ಲ.
ಓಹೋ, ನನ್ನ ಹೃದಯದ ರಾಣಿ ಇಲ್ಲೇ ನಿಂತಿರವಳಲ್ಲ. ಈ ನನ್ನ ನಲ್ಲೆಯ ಹೃದಯ ಆದಷ್ಟು ಕೋಮಲ. ನಿಜವಾಗಿ ನಾನು ಇವಳನ್ನು ಒಂದು ಅರಕ್ಷಣ ಕೂಡ ಬಿಟ್ಟು ಇರಲಾರೆ. ಮನುಷ್ಯ ತೋರಿರಬಹುದೇ? ಇರಬಹುದು. ಹೆಣ್ಣು ಮುನಿದರೆ ಸಮಾಧಾನ ಕೈಯಲು ಆ ಬ್ರಹ್ಮನಿಂದಲೂ ಕೂಡ ಸಾಧ್ಯವಿಲ್ಲ. ಮಂಜಿ, ನೋಡಿಲಿ, ನಿನ್ನ ಪ್ರೇಮದ ದಾಸ ನಿನಗಾಗಿ ಕಾದಿದ್ದಾನೆ.
ರೀ ಚಂದ್ರು, ದಾರಿಯಲ್ಲಿ ನಿಂತ ಹೆಣ್ಣು ಹುಡುಗಿಯರಿಗೆ ಏಕವಚನದಲ್ಲಿ ನಿಮ್ಮ ಪ್ರೇಮಿಗೆ ಕರೆದ ಹಾಗೆ ಕರಿತಾ ಇದ್ದೀರಲ್ಲ, ಏನ್ ವಿಷಯ?
ಏಕೆ ಮಂಜುಳ, ನಾನು ನಿನ್ನನ್ನು ಸಲಿಗೆಯಿಂದ ಏಕವಚನದಲ್ಲಿ ಕರೆದದ್ದೇ ತಪ್ಪಿ? ಮೇಲಾಗಿ ನೀನು ನನ್ನ
ಸೋದರ ಸಸಿಯೂ ಅಲ್ಲ, ಪ್ರೀತಿಯ ಪ್ರಿಯತಮೆಯೂ ಅಲ್ಲ, ಜೀವನದ ಜೊತೆಗಾರ್ತಿಯೂ ಅಲ್ಲ.
ಮಂಜುಳ, ಇಂದೇಕೋ ನಿನ್ನ ನಡೆನುಡಿಗಳೇ ವಿಚಿತ್ರವಾಗಿವೆಲ್ಲ. ನನ್ನಲ್ಲಿ ಅದಾವ ದೋಷ ಕಂಡು ಈ ರೀತಿ ಮಾತನಾಡುತ್ತಿರುವೆ.
ದೋಷ? ಚಂದ್ರನ ಸುಂದರ ಬೆಳಕಿಗೆ ಮಾರು ಹೋಗಿ ಅವನಲ್ಲಿ ಕಪ್ಪು ಕಲೆ ಇದೆ ಎಂಬುದನ್ನೇ ಮರೆತು ಬಿಟ್ಟಿದ್ದೆ.
ಅಂದರೆ ನನ್ನಲ್ಲಿ ಕಪ್ಪು ಕಲೆ ಇದೆಯೇ? ಈ ಚಂದ್ರವಿಗೆ ಬಡತನವೆಂಬ ಕಲೆ ಇದೆ, ನಡತೆ ಹೀನನೆಂಬ ಕಲೆ ಇಲ್ಲ. ಇರಲಿ, ನನ್ನ ಬಾಳ ದೀಪಕ್ಕೆ ಇಂದೇಕೋ ನನ್ನ ಮೇಲೆ ಕೋಪ?
ಬಾಳು ಬೆಳಗುವ ದೀಪ ಹಾಗೆ ಹೀಗೆ ಎಂದು ಹೊಗಳುತ್ತಾ ಇಲಿಯೊಡನೆ ಚಿನ್ನಾಟವಾಡುವ ಬೆಕ್ಕಿನಂತೆ ನನ್ನ ದೇಹದೊಡನೆ ಆಟ ಆಡಲು ಹೊರಟ ನಿನ್ನಂತ ನೀಯತ್ತಿಲ್ಲದವನ ಮೇಲೆ ಕೋಪ ತೋರದೆ ನನ್ನ ಮೈ ರೂಪ ತೋರಬೇಕೆ?
ಮಂಜುಳ ಮಂಜುಳ, ಇದೇಕೆ ಈ ವಿರಸ?
ಕೆಟ್ಟ ಕಾಮದ ಮನವನ್ನಿಟ್ಟುಕೊಂಡು ಕಂಡ ಕಂಡ ಹುಡುಗಿಯರೊಂದಿಗೆ ಕುಣಿದು ಕುಪ್ಪಳಿಸುವ ನಿನ್ನಂತ ನಡತೆ ಹೀನನ ಮೇಲೆ ವಿರಸ ತೋರದೆ ಸರಸ ತೋರಬೇಕೆ?
ಮಂಜುಳ, ಸಲ್ಲದ ಸಂಶಯನ್ನು ತಲೆಯಲ್ಲಿ ತುಂಬಿಕೊಂಡು ತೋರದಿರು ನೀ ದ್ವೇಷ.
ವಿನಯಗಾರ, ನೀತಿಗಾರ, ನಡವಳಿಕೆಗಾರನೆಂದು ನಂಬಿಸಿ ಹೃದಯವನ್ನೇ ನಿನಗೊಪ್ಪಿಸಿದ ನನಗೆ ಮೋಸ ಮಾಡಿ ಹೇಸಿ ಹೆಣ್ಣಿನೊಡನೆ ವಿಲಾಸ ಬಯಸುವ ನಿನ್ನಂತ ಕಾಮಾಂಧನ ಮೇಲೆ ದ್ವೇಷ ತೋರದೆ ಹರ್ಷ ತೋರಬೇಕೆ?
ಮಂಜುಳ, ನಿನ್ನ ತಲೆ ಸರಿ ಇದೆಯೇ?
ಪರವಾಗಿಲ್ಲ, ನಿಮ್ಮನ್ನ ಪ್ರೀತಿಸಿದ್ದಕ್ಕಾಗಿ ಸರಿಯಾದ ಶಿಕ್ಷೆಯನ್ನೇ ವಿಧಿಸಿದ್ರಿ.
ನೀತಿಗೆಟ್ಟವ ನಡತೆಹೀನ ಕಾಮಾಂಧನು ನಾನೇ. ಈ ರೀತಿ ನುಡಿಯುವುದಕ್ಕಿಂತ ಒಂದು ತೊಟ್ಟು ವಿಷ ಕೊಟ್ಟಿದ್ರೆ ಅದೆಷ್ಟೋ ಪಾಲು ಮೇಲಾಗುತ್ತಿತ್ತು. ಅಂದು ಸಿಹಿಯಾಗಿ ಬಾಳ ಗೆಳೆಯ, ಜೀವನದ ಜೊತೆಗಾರ ಎಂದು ಹೇಳುವ ಈ ನಿನ್ನ ನಾಲಿಗೆಯಿಂದ ಅದೆಂತ ಘೋರ ಶಬ್ದಗಳು. ಮಂಜುಳಾ, ಈ ಕೈ ಪ್ರಕರಣಕ್ಕೆ ಕಾರಣ ಕೇಳಬಹುದೇ?
ಅರಿಯದಂತೆ ನಟಿಸದಿರಿ ಚಂದ್ರು, ನಿಮ್ಮ ತೆರೆಮರೆಯ ಆಟ ನನಗೆ ಗೊತ್ತಿಲ್ಲವೆಂದು ತಿಳಿಯಬೇಡಿ.
ತೆರೆಮರಿ ಆಟ ಅದಾವುದು?
ಅದಾವುದೆಂದು ಹೇಳಲೇಬೇಕೆ?
ಅರಿಯದ ವಿಷಯದಲ್ಲಿ ಚುಚ್ಚು ಮಾತನಾಡದೆ ಮನಬಿಚ್ಚಿ ಹೇಳು ಅದಾವುದೆಂದು.
ನೀವು ಮುದ್ದಾಗಿ ಮಾತನಾಡೋದ್ರಲ್ಲಿ ಮಾತ್ರ ನಿಪುಣರೆಂದು ತಿಳಿದಿದ್ದೆ, ಆದರೆ ನಟನೆಯಲ್ಲೂ ಅತಿ ನಿಪುಣರು ಅಂತ ಎಂದು ಗೊತ್ತಾಯ್ತು. ನೋಡಿ, ಹಾಗಾದ್ರೆ ಕಣ್ಣಲ್ಲಿ ಕಣ್ಣಿಟ್ಟು ನೋಡಿ, ನಿಮ್ಮ ತೆರೆಮರೆಯ ಆಟ ಬೇರೆ ಯಾವುದೋ ಹೆಣ್ಣಿನೊಡನೆ ನಡೆದಿರುವ ಚೆಲ್ಲಾಟ.
ಮೋಸ, ವಂಚನೆ.
ಯಾವುದು ಮೋಸ, ಯಾವುದು ವಂಚನೆ? ಬೇರೆ ಹೆಣ್ಣಿನೊಡನೆ ನಲಿದಾಟ ನಡೆಸಿ ನನ್ನೊಂದಿಗೆ ಪ್ರೇಮದಾಟವನ್ನಾಡುತ್ತಾ ನನ್ನ ಬಾಳನ್ನ ಹಾಳು ಮಾಡಲು ಹೊರಟಿದ್ದ ಮೋಸವೋ ಅಥವಾ ಪ್ರತ್ಯಕ್ಷ ಘಟನೆಗೆ ಸಾಕ್ಷಿಯಾಗಿರುವ ಈ ಛಾಯಾಚಿತ್ರಗಳು ವಂಚನೆಯಲ್ಲವೋ?
ಮಂಜುಳಾ, ನಿಜವಾಗಿ ಈ ಫೋಟೋದಲ್ಲಿರುವಳಿಗೂ ನನಗೂ ಯಾವುದೇ ಸಂಬಂಧವಿಲ್ಲ. ಮೇಲಾಗಿ ನಾನು ಇವಳನ್ನು ನೋಡಿದ ಜ್ಞಾಪಕವೇ ನನಗಾಗುತ್ತಿಲ್ಲ. ಇದು ಮೋಸವೇ ಸರಿ.
ಅಂಗೈ ಹೊಂಡಿಗೆ ಕನ್ನಡಿ ಹಿಡಿದು ನೋಡಿ ಎಂದಂತಾಯಿತು. ಈಗ ನೀವು ಈ ಫೋಟೋದಲ್ಲಿರುವನು ನಾನಲ್ಲ, ನನಗಾಗದವರು ಯಾರೋ ನನ್ನನ್ನ ಈ ರೀತಿ ವಂಚಿಸಿದ್ದಾರೆಂದು ಹೇಳಲು ಹೊರಟಿರುವಿರಿ, ಹೌದಲ್ಲವೇ?
ನಿನ್ನ ಮಾತು ಅಕ್ಷರಶಃ ಸತ್ಯ. ನನಗಾಗದವರು ಯಾರೋ ಮಾಡಿದ ಅನ್ಯಾಯವಿದು.
ಕ್ಷಮಿಸಿ ಚಂದ್ರು, ನಿಮ್ಮ ಕಪಟವಿತೆಗೆ ಕರಗಲಾರದಷ್ಟು ಕಲ್ಲಾಗಿ ಹೋಗಿದೆ ನನ್ನ ಮನ.
ಏನು ನಾನಾಡುವ ನುಡಿಗಳು ಕಪಟ ನುಡಿಗಳೇ? ನನ್ನ ಹೃದಯದ ಗದ್ದಿಗೆ ಮೇಲೆ ಪೌಡಸಿರುವ ನಿನ್ನ ಹೃದಯ ದೇವತೆಯಾದ ನಿನಗೆ ನಾನು ವಂಚಿಸುವನೇ? ಅಸಾಧ್ಯ. ನನ್ನ ದೇಹದ ರಕ್ತದ ಕಣಕಣದಲ್ಲಿ ಮಂಜುಳು ಎಂಬ ದಿವ್ಯದ ಪ್ರೇಮ ರಾಗವನ್ನೇ ಹಾಡುತ್ತಾ ಹರಿಯುತ್ತಿದೆ. ನನ್ನನ್ನು ನಂಬು ಮಂಜುಳ, ನಾನು ದ್ರೋಹಿಯಲ್ಲ, ವಂಚಕನಲ್ಲ, ನಿನ್ನ ಪ್ರೇಮದ ಆರಾಧಕ.
ಬಲೆ, ನಾಗರಾಜರ ಊಹಿಸುವಿಕೆ ಎಷ್ಟೊಂದು ಸರಿಯಾಗಿದೆ. ಚಂದ್ರು, ನೀನು ಈ ಛಾಯಾಚಿತ್ರಗಳನ್ನು ನೋಡಿದೊಡನೆಯೇ ಇದೇ ರೀತಿ ಪದ ಹಾಡ್ತೀಯ ಅಂತ ನಾನು ಮೊದಲೇ ಅರ್ತಿದ್ದೆ. ನೋಡಿ, ದಯವಿಟ್ಟು ದಯವಿಟ್ಟು ಇಲ್ಲಿಂದ ಹೊರಟು ಹೋಗಿ. ನಿಮ್ಮ ಕಾಲು ಹಿಡಿದು ಕೇಳುವೆ, ನನ್ನ ಬಾಳನ್ನ ಹಾಳು ಮಾಡಬೇಡಿ. ಇಷ್ಟಕ್ಕೂ ಮೀರಿ ನಿಮಗೆ ನನ್ನ ದೇಹದ ಮೇಲೆ ಆಸೆ ಇದ್ರೆ ಮೊದಲು ನನ್ನ ತಲೆ ಮೇಲೆ ಕಲ್ಲೊಂದನ್ನ ಎತ್ತಾಕಿಕೊಂಡು ನಿಮ್ಮ ಕಾಮವನ್ನ ತೃಪ್ತಿಪಡಿಸ್ಕೊಳ್ಳಿ, ತೃಪ್ತಿಪಡಿಸ್ಕೊಳ್ಳಿ.
ಮಂ ಮಂಜುಳ, ನಿನ್ನ ಪಾಲಿಗೆ ನಾನು ಸತ್ತ ಹೆಣವನ್ನು ಹರಿದು ತಿನ್ನುವ ಏಸರಗತ್ತಿಯಾಗಿ ಬಿಟ್ಟೆನೆ. ಚಾಡಿ ನುಡಿ ಕೇಳಿ ನೊಂದ ನಿನ್ನ ಚುಚ್ಚು ನುಡಿ ಹುಚ್ಚೆದ್ದು ಕರಿನಾಗರದ ಕಚ್ಚುವಿಕ್ಕಿಂತ ಹೆಚ್ಚಾಗಿ ನನ್ನನ್ನು ಚುಚ್ಚುತ್ತಿದೆ. ಕೇಳಿಲ್ಲಿ, ಅಗ್ನಿಗೆ ಹಾರಿ ಪ್ರಾಣ ಬೇಕಾದರೂ ಕೊಡಬಲ್ಲೆ. ನಿನ್ನ ಪ್ರೀತಿಯನ್ನು ಕಳೆದುಕೊಳ್ಳಲು ಸರ್ವತ ಸಿದ್ಧನಿಲ್ಲ ಮಂಜುಳ, ಸರ್ವತ ಸಿದ್ಧನಿಲ್ಲ.
ನಿಜವಾಗಿಯೂ ನನ್ನ ಹಿತೈಷಿ ನೀವಾಗಿದ್ರೆ ನಾನೊಂದು ಭಾಷೆ ಕೇಳ್ತೀನಿ, ನಡೆಸ್ಕೊಡ್ತೀರಾ?
ಬರೀ ಮಾತೇಕೆ ಮಂಜುಳ, ನನ್ನ ಅಡೆದವರ ಸಾಕ್ಷಿಯಾಗಿ ನನ್ನ ಪ್ರಾಣವನ್ನೇ ಕೊಡುವೆ. ಹೇಳು, ಆದಾವ ದೇವತೆಗೆ ನಾನು ಬಲಿಯಾಗಬೇಕು.
ನೋಡಿ ನಿ ನೋಡಿ ನಿಜವಾಗಿಯೂ ನನ್ನ ಹಿತೈಷಿ ನೀವಾಗಿದ್ರೆ, ನನ್ನ ಬದುಕು ನಿಮಗೆ ಬೇಕಿದ್ರೆ, ನನ್ನ ಮೇಲಿಟ್ಟಿರುವ ನಿಮ್ಮ ಪ್ರೀತಿಯನ್ನ ಬಲಿಕೊಟ್ಟು ನನ್ನ ಒಡ ಹುಟ್ಟಿದವನಂತೆ ಮರು ಹುಟ್ಟಬೇಕು. ಈ ಮಾತನ್ನ ನಡೆಸಲು ಮಾತೃಬಂಧನ ಸಾರೋ ಈ ರಾಖಿಯನ್ನ ನಿಮ್ಮ ಕೈಗೆ ಕಟ್ಟೋದಕ್ಕೆ ನಿಮ್ಮ ಕೈಯನ್ನ ನನಗೆ ನೀಡಬೇಕು. ಇದೆ ನಾನು ಕೇಳೋ ಭಾಷೆ.
ಮಂಜುಳ, ಅಷ್ಟೊಂದು ಕೆಟ್ಟವನಾಗಿ ಬಿಟ್ಟೆನೆ ನಾನು. ಈ ರೀತಿ ವಚನ ಕೊಟ್ಟೋಗೆಂದು ಕೇಳಲು ನಾ ನೋಡುವ ನೋಟದಲ್ಲಿ, ನುಡಿಯುವ ನಾಲಿಗೆಯಲ್ಲಿ, ಹರಿಯುವ ರಕ್ತದಲ್ಲಿ ನಿನ್ನ ಪ್ರೇಮವೇ ತುಂಬಿರುವಾಗ ನಾನು ಹೇಗೆ ನಿನ್ನ ಹೊಡ ಹುಟ್ಟಿದವನಾಗಲಿ? ನಲ್ಲ ಇನಿಗೆ ನಂದು ಕರೆಸಿಕೊಂಡ ಈ ನಿನ್ನ ನಾಲಿಗೆಯಿಂದ ಅದೇಗೆ ಅಣ್ಣ ಎಂದು ಕರೆಸಿಕೊಳ್ಳಲಿ? ಹೇಳು ಮಂಜುಳ, ಹೇಳು. ನಿನ್ನ ಪ್ರೀತಿಯ ಗಾಳಿ ಇಲ್ಲದೆ ನಾನು ಹೇಗೆ ಜೀವಿಸಲಿ? ಈ ರೀತಿ ನುಡಿಯುವುದಕ್ಕಿಂತ ಒಂದು ತೊಟ್ಟು ವಿಷ ಕೊಟ್ಟಿದ್ದರೆ ಪೆಟ್ಟನದೇ ಸಟ್ಟನೆ ಕುಡಿಬಿಡುತ್ತದೆ.
ನೋಡಿ, ನಿಮ್ಮ ಬೂಟಾಟಿಕೆಯ ಬೆಂಕಿಯಲ್ಲಿ ಬೇಯುತ್ತಿರುವ ನನಗೆ ನಿಮ್ಮೊಂದಿಗಿನ ಬದುಕೇ ಬೇಡವಾಗಿದೆ. ಇದಕ್ಕೆಲ್ಲಕ್ಕಿಂತ ಮೊದಲು ಕೊಟ್ಟ ಭಾಷೆಯನ್ನ ನಡೆಸ್ತಿರೋ ಇಲ್ವೋ ಅಷ್ಟು ಮಾತ್ರ ಹೇಳಿ.
ಅಯ್ಯೋ ವಿಧಿಯೇ, ಅದೆಂಥ ವಿಷಮಯ ಪರಿಸ್ಥಿತಿಯನ್ನು ತಂದೊಡ್ಡಿದೆ ನನಗೆ. ಈ ಭಾಷೆಯ ಸಂಕೋಲಿಂದ ಅದು ಹೇಗೆ ಪಾರಾಗಲಿ? ಇಂಥದೇ ಭಾಷೆಗಾಗಿ ರಾಮ ವನವಾಸ ಮಾಡಿದ, ಪರಶುರಾಮ ತನ್ನ ತಾಯಿಯ ಕತ್ತನ್ನೇ ಕಡೆದ. ಕೊಟ್ಟ ಮಾತು ಬಿಟ್ಟ ದಾಣವಂತೆ ತಪ್ಪಲಾರೆನು ಕೇಳು. ನಿನ್ನ ಮನದಲ್ಲಿರುವ ಶಂಕೆಯನ್ನು ಒಡೆದೋಡಿಸಲು ನನ್ನ ಪ್ರೀತಿಯನ್ನು ಬಲಿಕೊಟ್ಟು ರಾಖಿ ಧರಿಸಲು ಕೈ ಚಾಚಿ ನಿಂತಿರುವೆ. ಯೋಚಿಸದೆ ಪ್ರೇಮ ಪ್ರವಾಹದತ್ತ ನುಗ್ಗುತ್ತಿರುವ ನಮ್ಮ ದೋಣಿಯ ಹುಟ್ಟನ್ನು ಒಂದೇ ಒಡಲಿನ ಕಡಲಿನ ತಾಕಲು ನಿನ್ನ ರಾಖಿ ಕಟ್ಟು ಸಹೋದರಿ, ರಾಖಿ ಕಟ್ಟು ಸಹೋದರಿ.
ಓ ಹೃದಯ, ಓ ಹೃದಯ, ಇದು ನ್ಯಾಯನ? ನನ್ನೆದುರ ನೀನಿಂತು ನ್ಯಾಯನ? ಪ್ರೀತಿಲಿ ಸೋಲೆ ಸೋತ ಮೇಲೆ ಇಲ್ಲ. ಆ ಆ.
ಮುಗಿಲೇ ಕರಗಿ ಅಳುತ್ತಿರುವಾಗ ಹೃದಯವು ನೊಂದು ಕೂಗಿರುವಾಗ ಅಗಲೇ ಇರುಳು ಅರಿಯದೆ ಹೋದೆ.
ಇಂದಿನಿಂದ ಪ್ರೇಮಿಯಂತೆ ನನ್ನೊಂದಿಗೆ ಮಾತನಾಡಬಾರ್ದು, ಕಿನಿಯನಂತೆ ನನಗೆ ನಿಮ್ಮ ಮುಖ ಕೂಡ ತೋರಿಸಬಾರ್ದು, ತಿಳಿಯುತ್ತೆ?
ಆ ಆದಿ ಬಸವೇಶ್ವರನ ಸಾಕ್ಷಿಯಾಗಿ ಇನ್ನೊಮ್ಮೆ ನಿನಗೆ ಮಾತನಾಡಿಸಲಾರೆ. ಒಂದು ವೇಳೆ ಮಾತನಾಡಿಸುವ ಪ್ರಸಂಗ ಬಂದರೆ ಪ್ರೇಯಸಿಯಾಗಿದ್ದ ನಿನ್ನನ್ನು ಸಹೋದರಿ ಎಂದು ತಿಳಿದು ಮಾತನಾಡಿಸುವೆ. ಹಾಗೆಯೇ ನಿನಗೆ ಮುಖ ಕೂಡ ತೋರಿಸಲಾರೆ. ಒಂದು ವೇಳೆ ಮುಖ ತೋರಿಸುವ ಪ್ರಸಂಗ ಬಂದರೆ ನಿನ್ನ ಅಣ್ಣನಾಗಿ ಮುಖ ತೋರಿಸುವೆ. ಈ ರಾಖಿ ಕಟ್ಟಿದಂದಿನಿಂದ ನಿನ್ನ ರಕ್ಷಣೆಯ ಭಾರ ನನ್ನದಾಯಿತು. ಈ ನುಡಿಗೆ ನನ್ನ ತಂಗಿಗೆ ತಂದ ಕುಂಕುಮ ಹೂ ಬಳೆಗಳೇ ಸಾಕ್ಷಿ.
ವಿಧಿ ಬರಹ ಘೋರ, ಪ್ರೇಮಿಗಳು ದೂರ ದೂರ, ಹಸಿರಾದ ಪ್ರೇಮ ಕಥೆಗೆ ವಿಷವಾದೋ ಜಗವು ದೂರ, ಬದುಕು ಪ್ರತಿ ಗಳಿಗೆ ಒಲವ ಸುಳಿಯೊಳಗೆ ಏಕೋ ಇಂಥ ಸಮರ. ವಿಧಿ ಬರಹವೆಂತ ಘೋರ, ಪ್ರೇಮಿಗಳು ದೂರ ದೂರ.
ನಿನ್ನ ಬಾಳು ಸೌಭಾಗ್ಯವಾಗಿರಲಿ. ನಿನ್ನ ಬಾಳು ಈ ಬಳೆಗಳಂತೆ ಸದಾ ಕಂಗೊಳಿಸುತ್ತಿರಲಿ.
ನೀನೇ ಜೀವ ನೀನೇ ಭಾವ ಅನ್ನೋ ಮಾತಿಗೆ ಯಾರು ಬಂದು ಯಾರೋ ಬಳಗ ದಾರಿ ಮನಸ್ಸು ಹೃದಯ ಗುರಿಯಾತಕ್ಕೆ ತುದಿ ಬರಹವೆಂದ ಘೋರ ಪ್ರೇಮಿಗಳು ದೂರ ದೂರ.
ಈ ಮಲ್ಲಿಗೆಯಂತೆ ನಿನ್ನ ಬಾಳು ಸದಾ ಸೌರಭವಾಗಿ ಇರಲಿ. ತೃಪ್ತಿ ಆಯ್ತೇ ತಂಗಿ? ಈ ದುರ್ದೈವ ಅಣ್ಣನು ಹೋಗುವ ಮುಂಚೆ ನಿನಗೊಂದು ಹಿತನುಡಿ. ನಮ್ಮ ಸಂಬಂಧವನ್ನು ಬದಲಿಸಲಾದ ಕಾರಣನಾದ ಆ ನಿನ್ನ ಆಧುನಿಕ ಬ್ರಹ್ಮನ ಬಗ್ಗೆ ಮಾತ್ರ ನೀನು ಜಾಗೃತಳಾಗಿರು. ನಾನೇನು ಬರುವೆ, ಎಲ್ಲೆಲ್ಲ ನಾನು ಹೋಗುವೆ.
ಈ ಜಗದಲ್ಲಿ ಯಾರನ್ನ ನಂಬುವುದು, ಯಾರನ್ನ ಬಿಡುವುದು ಒಂದು ತಿಳಿಯದಾಗಿದೆ. ಈ ಚಂದ್ರವಿನ ಮಾತನ್ನ ಕೇಳಿದ್ರೆ ಮತ್ತು ಕೃತ್ಯಕ್ಕೆ ಸಾಕ್ಷಿಯಾದ ಈ ಫೋಟೋಗಳನ್ನ ನೋಡಿದ್ರೆ ಗೊತ್ತು. ಏನೇ ಆಗಲಿ, ನಮಗೆ ದುಷ್ಟರಂತೆ ಕಂಡವರಿಂದ ದೂರ ಇರೋದೇ ಲೇಸು.